Film festival ನಲ್ಲಿ ಧೂಳೆದ್ದಂತಹ ಸಿನಿಮಾ. ಮಲೆನಾಡ ಹುಡುಗಿಗೆ ಮನೆ ಹಾಳನೊಬ್ಬ ಮನಸೋತಂತಹ cute love story. Naga alias Gowrishankar. ನೀನ್ ಯಾಕೆ ಬೀಡಿನ ಹಿಂದೆ ಮುಂದೆ ಮುರಿದು ಸೇದೋದು?
ತುಟಿ ಕರ್ರಗಾಗಬಾರ್ದು ಅಂತ. ಸಿಗರೆಟ್ ಸೇಯಕ್ಕೆ ಆಸೆ, ದುಡ್ಡಿಲ್ಲ, ಸಾಲ ಕೊಡ್ತೀಯ ನಿಮ್ಮ ಅಪ್ಪನ ಹತ್ರ?
ಕೆರೆಬೇಟೆ ಟೈಟ್ಲ್ ಕೇಳಿ ನಿಮ್ಗೇನ್ ಅನ್ಸ್ತು?
ಮಲೆನಾಡು ಪ್ರಾಂತ್ಯಕ್ಕೆ ಒಂದಿಷ್ಟು ಜನ ಗೊತ್ತಿದೆ, ಹೊರಗಡೆಗೂ ರೀಚ್ ಆಗ್ಬೇಕಲ್ಲ.
ಇಂತಹ ಒಳ್ಳೆ ಸಿನಿಮಾ ಯಾಕೆ ಮುಂಚೆ ಗೆಲ್ಲಿಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಸಿನಿಮಾ ಗೆಲುವಿಗೆ ಸೋಲುವಿಗೆ ಯಾವುದೇ ರೀತಿ ಕರೆಕ್ಟ್ ಆದ ಉತ್ತರ ಇರಲ್ಲ. ಏನಾದ್ರು ನನ್ನ ಹಾದಿಲೋಗ ನಾಯಿ ಅಂತ ಅನ್ಕೊಂಡಿದ್ದೀರಾನೆ?
ಹ್ಮ್.
ಹೋಗೋರ ಬರೋರೆಲ್ಲ ಮೆಟ್ಟಲು ಹೊಡಿಯಕ್ಕೆ ಲಕ್ಕಿ ಬಿಡ್ತಾನೆ, ಲಕ್ಕಿ ಬೀಜ ಬಿತ್ತೇನೆ ಅಂತ ಹೋಗಿ ನಿಮ್ಮ ಅಪ್ಪಂಗೆ ಹೇಳು. ಹೋಗಿ ಹೋಗಿ.